ಸನ್ಮಾನ್ಯ ವೇದಿಕೆ ಮೇಲೆ ಇರುವಂತಹ ಎಲ್ಲ ಗಣ್ಯಮಾನ್ಯರೇ, ಪತ್ರಿಕಾ ಮಿತ್ರರೇ, ಈ ಸಮಾಗಮಕ್ಕೆ ಆಗಮಿಸಿರುವಂತ ಎಲ್ಲ ಶಿರಾಳಕೊಪ್ಪ ಮತ್ತು ಸುತ್ತಮುತ್ತಲಿನ ಹಳ್ಳಿಯಿಂದ ಬಂದಿರತಕ್ಕಂಥ ಸಹೋದರರೇ, ಸಹೋದರಿಯರೇ, ಈ ಶಿಕಾರಿಪುರ ನಮಗೆ ಹೊಸ್ತಲ್ಲ. ಯಡಿಯೂರಪ್ಪನವ್ರ ವಿರುದ್ಧ ನಾವು ಅನೇಕ ಪ್ರೊಟೆಸ್ಟ್ಗಳನ್ನು ಮಾಡಿದ್ದೇವೆ ಇಲ್ಲಿ. ಆದರೆ ನನಗೊಂದು ತುಂಬ ಬೇಜಾರಾಗೋದು, ಆಮೇಲೆ ನಿಮಗೆಲ್ಲ ಏನು ಅನ್ನಿಸ್ತಾ ಇಲ್ವಾ ಅಂತ ಕೇಳಲಿಕ್ಕೆ ಬಯಸ್ತೇನೆ. ಯಾಕಂದ್ರೆ ಯಡಿಯೂರಪ್ಪನವರು ಒಂದು ಸಿಡಿಲಿನ ಮರಿ ಹಂಗಿದ್ದವರು, ಅವ್ರು ಯಾಕೆ ಹೀಗಾಗಿದ್ದಾರೆ ಈಗ? ತನಗೆ ಓಟ್ ಕೇಳ್ತಾನೆ ಇಲ್ಲ ಅವರು. ಈ ಕುಂಟ್ರು ಕುಡ್ರು ಎಲ್ಲ ಹಿಂದೆ ಭಿಕ್ಷಕ್ ಬರ್ತಾ ಇದ್ರು. ಭಿಕ್ಷಕ್ ಬರುವಾಗ ಕುಂಟ ಏನ್ ಹೇಳ್ತಿದ್ದ? ಅಮ್ಮ ಕುಂಟನಿಗೆ ಓಟ್ ಕೊಡ್ರಿ ಅಂತಿದ್ದ. ಕುರುಡ ಏನ್ ಹೇಳ್ತಿದ್ದ? ಅಮ್ಮ ಕುರುಡಂಗ್ ಓಟ್ ಕೊಡ್ರಿ ಅಂತಾರೆ. ಹಂಗೆ ಯಡಿಯೂರಪ್ಪನವ್ರು ತನಗ್ ಓಟ್ ಕೇಳೋದ್ ಬಿಟ್ಟು ಬಿಜೆಪಿ ಮೋದಿಗ್ ಕೊಡಿ ಅಂತ ಕೇಳ್ತಾರೆ. ಬಿಜೆಪಿಯಲ್ಲಿ ಇವತ್ತು ನಾಯಕತ್ವ ಉಳ್ದೇ ಇಲ್ಲ. ಎಲ್ಲಾ ಚಿಕ್ಕ ಊರಿನ ಟೌನ್ ಅಲ್ಲಿ ಇರ್ತಕ್ಕಂಥ ನಾಯಕರು ಎಲ್ಲರೂ ಮುಗಿದೋಗಿದ್ದಾರೆ. ಆದ್ರೆ ಯಡಿಯೂರಪ್ಪನವ್ರ ಬಗ್ಗೆ ನನಗೆ ಒಂಥರ ಅನುಕಂಪ ಅನ್ಸತ್ತೆ. ಇಂಥ ಬಂಟನಿಂದ ಅಧಿಕಾರ ಹಿಡಿಬೇಕು ಅಂತ ಯಾಕೆ ಬಯಸ್ತೀರಾ? ನಿಮ್ಗೆ ಕೇಳ್ರಿ, ನೀವು ಮಾಡಿದ್
ಇನ್ನೊಂದು 2 ಮಿನಿಟ್ಸ್.
ನೀವೇ ಮಾಡಿದ್ದ ಕೆಲಸಗಳನ್ನ ಇಟ್ಕೊಂಡು ನನಗೆ ಓಟ್ ಕೊಡಿ ಅಂತ ಕೇಳಿ, ಅಥವಾ ನಾನು ಜೈಲಿಗೆ ಹೋಗಿ ಬಂದಿದ್ದೀನಿ, ನಾನು ಜೈಲ್ ವೀರ ಅಂತ ಓಟ್ ಕೇಳಿ. ಅದಿಲ್ಲ, ಆ ಧೈರ್ಯ ಇಲ್ಲ. ಮೋದಿಗೆ ಓಟ್ ಕೊಡಿ ಅಂತಾರೆ. ಆ ಮೋದಿ ವಿಷಯದಲ್ಲಿ ನಾನು ಇವತ್ತು ಮಹಿಳೆಯರು ಬಂದ್ರೆ ಒಂದೆರಡು ವಿಷಯನ ಹೇಳಲಿಕ್ಕೆ ಬಯಸ್ತೇನೆ. ಇವರು ತ್ರಿವಳಿ ತಲಾಕ್ ಬಗ್ಗೆ ಇಷ್ಟು ಮಾತಾಡ್ತಾರಲ್ಲ, ಇವ್ರ ಹೆಂಡತಿ ಎಲ್ಲಿದ್ದಾರೆ ಅಂತ ಯಾರಿಗಾದ್ರೂ ಗೊತ್ತಿದ್ಯಾ? ನಿಮ್ಗೆ ಯಾರಿಗಾದ್ರೂ ಗೊತ್ತಿದ್ಯಾ? ಹೇಳಿ ನೋಡೋಣ. ಮೋದಿ ಹೆಂಡತಿ ಹೆಸರು ಯಾರಿಗಾದ್ರೂ ಗೊತ್ತಿದ್ಯಾ? ಗೊತ್ತಿದ್ಯಾ ಯಾರಿಗಾದ್ರೂ ಮೋದಿ ಹೆಂಡತಿ ಹೆಸರು? ತನ್ನ ಹೆಂಡತಿನ ಸರಿಯಾಗಿ ನೋಡ್ಕೊಳಕ್ ಆಗ್ತಿರೋ ಗಂಡ ಈ ದೇಶದ ಮಹಿಳೆಯರಿಗೆ ಏನು ಉದ್ಧಾರ ಮಾಡ್ತಾರ್ರಿ? ನಾಚಿಕೆ ಆಗಲ್ಲ ನಿಮ್ಗೆ? ಯಾಕಂದ್ರೆ ಬಿಜೆಪಿಯಲ್ಲಿರೋ 90% ಅದೇ ತರದವ್ರು, ಅವರಿಗೆ ಹೆಂಡತಿ ಬಗ್ಗೆ ಏನು ಕಾಳಜಿ ಇಲ್ಲ. ನಾನು ನಿಜ ಹೇಳ್ಬೇಕಂದ್ರೆ ನಿಮ್ಗೆ ಗೊತ್ತು, ಶಿಕಾರಿಪುರದವರಿಗೆ ನಾನು ಹೆಚ್ಚಿಗೆ ಹೇಳ್ಬೇಕಾದ್ದಿಲ್ಲ. ಆದ್ರಿಂದ ನಾನು ಹೇಳೋದು ಇಷ್ಟೇನೆ, ಮರ್ಯಾದೆ ರಾಜಕಾರಣ ಮಾಡೋದು ಕಲೀರಿ. ಮೋದಿಗೆ ಯಾಕೆ ಓಟ್ ಕೊಡ್ಬೇಕು ಅಂತ ಹೇಳೋದು ಹೇಳ್ರಿ, ನನಗೆ ಯಾಕೆ ಓಟ್ ಕೇಳ್ತೀನಿ ಅಂತ ಕೇಳ್ರಿ. ನಾವು ಮಾತ್ರ ಇಡೀ ದೇಶದಲ್ಲಿರೋ ಮಹಿಳೆಯರು ಒಟ್ಟಾಗಿ ಮೋದಿನ ವಿರೋಧ ಮಾಡ್ಬೇಕು. ಯಾತಕ್ಕೋಸ್ಕರ ಅವ್ರಿಗೆ ನಾವು ಹೆಣ್ಮಕ್ಳು ಓಟ್ ಕೊಡ್ಬೇಕು? ಹೆಣ್ಮಕ್ಳಿಗೆ ಏನಾದ್ರೂ ಒಂದು ಕಾರ್ಯಕ್ರಮ ಮಾಡಿದ್ರ? ಆದ್ರಿಂದ ನಾನು ಇನ್ನೂ ಮಾತಾಡಕ್ಕಿದ್ದೆ, ಆದ್ರೆ ತುಂಬಾ ಜನ ಇರೋದ್ರಿಂದ ಇಲ್ಲಿ ನನಗೆ ಚೀಟಿ ತೋರಿಸ್ತಾ ಇದ್ದಾರೆ. ನಿಮ್ಮೆಲ್ರಿಗೂ ನಮಸ್ಕಾರ ಮಾಡಿ, ಈ
ತಲೆ ಒತ್ತೆ ಮಹಿಳೆ, ತಲೆ ಒತ್ತೆ ಮಹಿಳೆ.
ಚುನಾವಣೆಯಲ್ಲಿ ನಾವು ಅನೇಕ ಕೆಲಸ congress ಮಾಡಿದೆ, ಅನೇಕ ಕೆಲಸ JDS ಮಾಡಿದೆ. ಒಂದೇ ನಿಮಿಷ ಕೊಡಿ, ಇವತ್ತು ಈ ಸಂದರ್ಭದಲ್ಲಿ ನಿಮ್ಗೆ ಹೇಳಲಿಕ್ಕೆ ಬಯಸ್ತೇನೆ. ಸನ್ಮಾನ್ಯ ಕುಮಾರಸ್ವಾಮಿ ಅವರು ಇಡೀ ಮಹಿಳಾ ವರ್ಗಕ್ಕೋಸ್ಕರ ಒಂದು ಹೊಸ ಕಾರ್ಯಕ್ರಮನ ಈ ಬಜೆಟ್ನಲ್ಲಿ ಸೇರಿಸಿದ್ದಾರೆ. ಅದೇನು ಅಂದ್ರೆ, ಎಲ್ಲ ರೂರಲ್ ಹಾಸ್ಪಿಟ್ಲ್ಗಳಲ್ಲಿ ಇವತ್ತು ಮಹಿಳೆಯರಿಗೆ ಬರ್ತಕ್ಕಂಥ ಸ್ತನ ಕ್ಯಾನ್ಸರ್ ಮತ್ತು ಸರ್ವಿಕಲ್ ಕ್ಯಾನ್ಸರಿಗೆ ಚೆಕ್ ಮಾಡೋದಕ್ಕಾಗಿ ಒಂದು ಮೊಬೈಲ್ ವಾಹನವನ್ನ ಒದಗಿಸಿದ್ದಾರೆ. ಆದ್ರಿಂದ ಮಹಿಳೆಯರು ಈ ಮಹಿಳೆ ತೆನೆ ಹೊತ್ತ ಮಹಿಳೆಗೆ ಓಟ್ ಕೊಡೋದು ನಿಮ್ಮ ಕರ್ತವ್ಯ ಆಗಬೇಕು ಅಂತ ಹೇಳ್ತಾ, ಈ ದಿನ ನಿಮ್ಮ ಓಟನ್ನ ತೆನೆ ಹೊತ್ತ ಮಹಿಳೆಗೆ ಮಧು ಬಂಗಾರಪ್ಪನವರಿಗೆ ಕೊಡೋದ್ರ ಮೂಲಕ ಆಶೀರ್ವದಿಸಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೇನೆ.
ಮೋದಿ ಸುಳ್ಳುಗಾರ.